ನೋಡಿ, ಇದೊಂದು ಘಟನೆ ಅಂದರೆ ಯಾರ ಪರವಾಗಿ ಮಾತಾಡಿದಾಗಲೂ ಇನ್ನೊಬ್ಬರ ವಿರುದ್ಧ ಮಾತಾಡ್ದಂಗಲ್ಲ, ಯಾರ ವಿರುದ್ಧ ಮಾತಾಡಿದಾಗಲೂ ಇನ್ನೊಬ್ಬರ ಪರವಾಗಿ ಮಾತಾಡ್ದಂಗಲ್ಲ. ಆ ರೀತಿಯಲ್ಲಿ ಬೇಕಾಬಿಟ್ಟಿ ಸದಸ್ಯರುಗಳ ಅಮಾನತನ್ನು ಆಡಳಿತ ಪಕ್ಷ ಮಾಡಬಾರ್ದು, ಸರ್ಕಾರ ಮಾಡಬಾರ್ದು. ಸರ್ಕಾರ ಮಾಡಿದ್ದಂತರ ಸ್ಪೀಕರ್ ಮಾಡಿದ್ದು ಅಂತ ಹೇಳ್ತಾರೆ ಅವರು. ಮಾಡಬಾರ್ದು, ಸ್ಪೀಕ್ ಆಯ್ತಪ್ಪ, ಸ್ಪೀಕರ್ಗಳೇ ಮಾಡಿದ್ರು, ಮಾಡಬಾರ್ದು. ಪ್ರಜಾಪ್ರಭುತ್ವ ಅಂದ್ರೇನ್ರಿ? ಸಂವಾದ, ಚರ್ಚೆ. ಹಾಗೆ ನೀವು ಅದನ್ನು ವಿರೋಧಿಸ್ತೀವಿ ಅಂತೇಳಿ ಉಪರಾಷ್ಟ್ರಪತಿಗಳ ಮಿಮಿಕ್ರಿ ಮಾಡ್ತೀರಾ? ಮುಂದಿನ ಸುಗ್ಗಿ ಸುದ್ದಿ ಜ್ಞಾನವ್ಯಾಪಿ ಮಸೀದಿಗೆ ಸಂಬಂಧಿಸಿದ್ದು. ಅಲಹಾಬಾದ್ ಹೈಕೋರ್ಟ್ನಲ್ಲಿ ಒಂದು ಮೇಜರ್ ಡೆವಲಪ್ಮೆಂಟ್ ಆಯ್ತು ಇವತ್ತು. ಈ ಪ್ರಕರಣದಲ್ಲಿ ಕಾಶಿ ವಿಶ್ವನಾಥ ದೇವಸ್ಥಾನ ಸ್ಲ್ಯಾಶ್ ಜ್ಞಾನವ್ಯಾಪಿ ಮಸೀದಿಯ ಪ್ರಕರಣದಲ್ಲಿ ಅತಿ ದೊಡ್ಡ ಡೆವಲಪ್ಮೆಂಟ್ ಇವತ್ತು ನಡೆದಿತ್ತು. ಜ್ಞಾನವ್ಯಾಪಿ ದೇವಸ್ಥಾನ ಜ್ಞಾನವ್ಯಾಪಿ ಮಸೀದಿಯ ಜಾಗದಲ್ಲಿ ದೇವಸ್ಥಾನವನ್ನು ಮರುಸ್ಥಾಪನೆ ಮಾಡಬೇಕು ಅಂತ ಕೋರಿದ್ದ ಅರ್ಜಿಗಳನ್ನು ಊರ್ಜಿತ ಮಾಡಲಾಯಿತು. ಅಂದರೆ ತಪ್ಪೇನು ಇಲ್ಲ ಅದರಲ್ಲಿ ಅಂತ, ವಿಚಾರಣೆ ನಡೆಸಿ ಪರವಾಗಿಲ್ಲ ಅಂತ. ಮಾಡಬಾರ್ದು, ಅವು ತಪ್ಪು ಅರ್ಜಿಗಳು ಅಂತ ಮುಸ್ಲಿಂ ಕಕ್ಷಿದಾರರು ಐದು ಅರ್ಜಿಗಳನ್ನು ಸಲ್ಲಿಕೆ ಮಾಡಿದರು. ಅವೆಲ್ಲವನ್ನು ಅಲಹಾಬಾದ್ ಹೈಕೋರ್ಟ್ ವಜಾ ಮಾಡ್ತು. ಹಿಂದೂ ಕಕ್ಷಿದಾರರ ವಾದ ಅದು ಹಿಂದೂಗಳಿಗೆ ಸೇರಿದ್ದು, ಮಸೀದಿಯ ಜಾಗ ವಿಶ್ವ ಕಾಶಿ ವಿಶ್ವನಾಥನಿಗೆ ಸೇರಿದ್ದು ಅಂತ ಅಪ್ಲಿಕೇಶನ್ ಹಾಕಿದ್ರು. ಅದು ಕಾಶಿ ವಿಶ್ವನಾಥನಿಗೆ ಸೇರಿದ್ದು, ಅಲ್ಲಿ ಕಾಶಿ ವಿಶ್ವನಾಥನ ಮರುಸ್ಥಾಪನೆ ಆಗಬೇಕು ಅಂತ. ಅದಕ್ಕೆ ನ್ಯಾಯಪೀಠ ಹೇಳ್ತೀವತ್ತು, ಜ್ಞಾನವ್ಯಾಪಿ ಒಂದು ಮಸೀದಿ ಆಗಿರಬೇಕು, ಇಲ್ಲ ಮಂದಿರ ಆಗಿರಬೇಕು. ಅದು ಮಂದಿರನೋ ಮಸೀದಿಯೋ ಅನ್ನೋದನ್ನು ತೀರ್ಮಾನಿಸಬೇಕು ಅಂದರೆ ಸಾಕ್ಷಿ ಬೇಕು. ವಿವಾದಿತ ಸ್ಥಳದ ಧಾರ್ಮಿಕ ಸ್ವರೂಪ ತಿಳಿಯೋದಕ್ಕೆ ಸಾಕ್ಷಿಗಳ ಅವಶ್ಯಕತೆ ಇದೆ. ಅಂದರೆ ನೀವು ಸರ್ವೆ ಮಾಡಿ ಅಂತ, ಸಾಕ್ಷಿಗಳನ್ನು ಹುಡುಕಿ ಅಂತ. ಸರ್ವೆಗೆ ತಡೆ ಕೋರಿ ಮುಸ್ಲಿಂ ಕಕ್ಷಿದಾರರು ಅನೇಕ ಪ್ರಯತ್ನಗಳನ್ನು ಮಾಡಿದ್ರು, ಇಲ್ಲ ಸರ್ವೆ ಮಾಡಬೇಡಿ, ಅದು ಏನಿದೆ ಅಂತ ನೋಡೋಕ್ಕೆ ಬರಬೇಡಿ ನೀವು ಅಂತ. ಆ ಅರ್ಜಿಗಳ ಅಮಾನ್ಯವಾಗಿದ್ದು ಈಗ ಸರ್ವೆ ಆಗಿದೆ, ಸರ್ವೆ ರಿಪೋರ್ಟು ಸಲ್ಲಿಕೆಯಾಗಿದೆ. ಆ ರಿಪೋರ್ಟನ್ನು ಮಾನ್ಯ ಮಾಡಬೇಡಿ ಅಂತ ಅರ್ಜಿಗಳ ಸಲ್ಲಿಕೆಯಾಗಿದ್ದು ಅವೆಲ್ಲವನ್ನೂ ಕೂಡ ವಜಾ ಮಾಡಲಾಯಿತು. ಒಂದು ಸಲ ಅದು ಮಂದಿರನೋ ಮಸೀದಿನೋ ತೀರ್ಮಾನ ಆಗಿಬಿಡಲಿ ಅಂತ ಅಲಹಾಬಾದ್ ಹೈಕೋರ್ಟ್ ಹೇಳ್ತಿ ಹೇಳಿದೆ. ಮಂದಿರನೋ ಮಸೀದಿನೋ ಒಂದು ಸಲ ತೀರ್ಮಾನ ಆಗ್ಬಿಡಿ ಅಂತ. ಇವತ್ತಿನ ಜಡ್ಜ್ಮೆಂಟಿನ ತುಂಬ ಮುಖ್ಯವಾದ ಪಾಯಿಂಟ್ ಏನಂದರೆ, ಜ್ಞಾನವ್ಯಾಪಿ ಮಸೀದಿಯ ವಿವಾದ nineteen ninety one places of worship ಆ್ಯಕ್ಟ್ಗೆ ಒಳಪಡೋದೇ ಇಲ್ಲ ಅಂತ ನ್ಯಾಯಾಲಯ ಹೇಳ್ತು. ಮುಸ್ಲಿಂ ಅರ್ಜಿದಾರರು ಯಾವಾಗಲೂ ಅದೊಂದು ಹೇಳ ಅಂದರೆ ಯಾವುದೋ ಈಗ ಅಯೋಧ್ಯೆ ಆಗಿ ಅಯೋಧ್ಯೆದಲ್ಲಿ ಇಡೀ ಅದು ಕ್ಲಿಯರ್ ಆ್ಯಕ್ಟ್ನಲ್ಲೇ ಕ್ಲಿಯರ್ ಆಗಿತ್ತು. ಕಾಶಿ ಮಥುರಾದ ಪ್ರಶ್ನೆಗಳು ಬಂದಾಗಲೆಲ್ಲ ನೈನ್ಟೀನ್ ನೈಂಟಿ ಒನ್ ಆ್ಯಕ್ಟ್ ಇದೆ ಅಂತ ತಗೊಂಬಂದ್ಬಿಡ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಅಧಿಕಾರದಲ್ಲಿದ್ದಂಥ ಕಾಂಗ್ರೆಸ್ ಸರ್ಕಾರ ಒಂದು ಕಾನೂನು ಮಾಡ್ತವಾಗ, ಯಾವಾಗ ಅಯೋಧ್ಯೆ ರಾಮ ಮಂದಿರ ವಿವಾದ ಪೀಕ್ಗೆ ಹೋಯಿತು ಮತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ಸ್ಥಾಪನೆ ಆಗಬೇಕು ಅನ್ನುವಂಥವ್ರು ಕಾಶಿದ ಕಾಶಿಯಲ್ಲಿ ವಿಶ್ವನಾಥನ ದೇವಸ್ಥಾನ ಬರಬೇಕು, ಮಥುರಾದಲ್ಲಿ ಕೃಷ್ಣ ದೇವಸ್ಥಾನ ಬರಬೇಕು ಅನ್ನೋದಕ್ಕೆ ಶುರು ಮಾಡಿದ್ರು. ಜೊತೆಗೆ ಇಸ್ಲಾಮಿಕ್ ದಾಳಿಗಳ ಸಂದರ್ಭದಲ್ಲಿ ಮೂವತ್ತು ಸಾವಿರ ಹಿಂದೂ ದೇವಸ್ಥಾನಗಳನ್ನು ಒಡೆದು ಮಸೀದಿ ಕಟ್ಟಲಾಗಿದೆ ಅನ್ನುವ ವಾದ ಹರಿದಾಡೋಕ್ಕೆ ಶುರುವಾಯಿತು. ಆವಾಗ ಆಗಿನ ಕಾಂಗ್ರೆಸ್ ಸರ್ಕಾರ ಒಂದು ಕಾನೂನನ್ನು ರೂಪಿಸ್ಬಿಡ್ತು. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದಕ್ಕೆ ಯಾವ ಜಾಗದಲ್ಲಿ ಯಾವ ಸ್ವರೂಪದ ಪೂಜೆ ಆಗ್ತಿತ್ತು ಅದೇ ಆಗಬೇಕು, ಅದಾದಮೇಲೆ ಏನು ಚೇಂಜ್ ಆಗಂಗಿಲ್ಲ ಅಂತ. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದಕ್ಕೆ ಸ್ವಾತಂತ್ರ್ಯ ಬಂತು. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದಕ್ಕೆ ಯಾವುದಾದ್ರೂ ಒಂದು ಕಟ್ಟಡ ಮಸೀದಿ ಅನ್ನಿಸ್ಕೊಂಡಿದ್ರೆ ಅದು ಪರ್ಮನೆಂಟ್ಲಿ ಮಸೀದಿನೇ. ಯಾವುದಾದ್ರೂ ಒಂದು ಕಟ್ಟಡ ದೇವಸ್ಥಾನ ಅನ್ಸ್ಕೊಂಡಿದ್ರೆ ಪರ್ಮನೆಂಟ್ಲಿ ದೇವಸ್ಥಾನ. ಎಲ್ಲಿ ಪೂಜೆ ನಡೀತಾ ಇತ್ತೋ ಅಲ್ಲಿ ಪೂಜೆ ನಡ್ಕೊಂಡು ಹೋಗ್ಬೇಕು, ಎಲ್ಲಿ ನಮಾಜ್ ನಡೀತಾ ಇತ್ತೋ ನಮಾಜ್ ನಡ್ಕೊಂಡು ಹೋಗ್ಬೇಕು ಅಂತ ಒಂದು ಕಾನೂನು ಮಾಡಿಬಿಟ್ರು. Places of Worship Act nineteen ninety one ನೆನಪಿರಲಿ, ಅದು ಕೂಡ ಚಾಲೆಂಜ್ ಆಗಿದೆ, ಸುಪ್ರೀಂ ಕೋರ್ಟ್ನಲ್ಲಿ ಅಪ್ಲಿಕೇಶನ್ ಇದೆ, ಅದು ಕೂಡ ಚಾಲೆಂಜ್ ಆಗಿದೆ. ಹೆಂಗೆ ಮಾಡ್ತೀರಿ ನೀವು ಹಾಗೆ ಅಂತ. ಅದರಲ್ಲಿ ಒಂದು ಕ್ಲಾಸ್ ಇತ್ತು, ಪುರಾತತ್ವ ಇಲಾಖೆಯ ಅಧೀನದಲ್ಲಿರುವ ಬರು ಅಧೀನದಲ್ಲಿ ಬರುವಂಥ ಸ್ಥಳಗಳಿಗೆ ಈ ಕಾನೂನು ಅನ್ವಯ ಆಗೋದಿಲ್ಲ ಅಂತ. ಪ್ರಾಚೀನ ಸ್ಮಾರಕಗಳಿಗೆ ಪುರಾತತ್ವ ಇಲಾಖೆಯ ಅಧೀನದಲ್ಲಿ ಬರುವ ಸ್ಥಳಗಳಿಗೆ ಇದು ಅನ್ವಯ ಆಗೋದಿಲ್ಲ ಅಂತ. ಪುರಾತತ್ವ ಇಲಾಖೆ ಏನು ಹೇಳುತ್ತೆ? ಯಾವುದಾದರೂ ಒಂದು ಸ್ಥಳಕ್ಕೆ ನೂರು ವರ್ಷಗಳ ಹಿನ್ನೆಲೆ ಇದ್ದರೆ ಅದು ನಮ್ಮ ಅಂಡ್ರಿಗೆ ಬಂದ್ಬಿಡುತ್ತೆ ಅಂತ. ಇದು ಸಾವಿರಾರು ವರ್ಷಗಳ ಹಿನ್ನೆಲೆ ಇದೆ, ಇದಕ್ಕೆ ಪುರಾತತ್ವ ಇಲಾಖೆ ಅಂಡರ್ಗೆ ಹೋಗಿದೆ. Nineteen ninety one Places of Worship Act ಹೆಂಗೆ ಅಪ್ಲೈ ಆಗುತ್ತೆ? ಅಪ್ಲೈ ಆಗೋದೇ ಇಲ್ಲ. ಈ ಅಲಹಾಬಾದ್ ಹೈಕೋರ್ಟಿನ ಜಡ್ಜ್ಮೆಂಟ್ ಇದೆಯಲ್ಲ, ಪಂಡೋರಾ ಬಾಕ್ಸ್ ಓಪನ್ ಮಾಡಿಬಿಡುತ್ತಿದ್ದು, ಪಂಡೋರಾ ಬಾಕ್ಸು. ಒಟ್ಟಿನಲ್ಲಿ ಮುಸ್ಲಿಂ ಅರ್ಜಿದಾರರ ಐದು ಅರ್ಜಿಗಳನ್ನು ವಜಾಗೊಳಿಸಲಾಗಿದೆ. ಪೂಜಾ ಸ್ಥಳಗಳ ಕಾಯ್ದೆ ಧಾರ್ಮಿಕ ಸ್ವರೂಪವನ್ನು ವ್ಯಾಖ್ಯಾನಿಸುವುದಿಲ್ಲ. ವಿವಾದಿತ ಸ್ಥಳದಲ್ಲಿ ಧಾರ್ಮಿಕ ಸ್ವರೂಪ ಏನು ಅನ್ನೋದಕ್ಕೆ ಪುರಾವೆ ಅಗತ್ಯವಿದೆ. ಪುರಾವೆ ನೋಡಿದ ಮೇಲಷ್ಟೇ, ಸಾಕ್ಷಿಗಳಿಂದ ನೋಡ ನೋಡಿದ ಮೇಲೆ ಮಾತ್ರ ನ್ಯಾಯಾಲಯ ತೀರ್ಮಾನಿಸಬಹುದು. ಅಗತ್ಯ ಬಿದ್ದರೆ ಪುರಾತತ್ವ ಇಲಾಖೆ ಇನ್ನೊಮ್ಮೆ ಸಮೀಕ್ಷೆ ನಡೆಸಲಿ. ವಿವಾದಿತ ಕಟ್ಟಡ ಒಂದು ಹಿಂದೂಗಳದಾಗಿರಬೇಕು, ಅಂದರೆ ಒಂದು ಮಸೀದಿ ಆಗಿರಬೇಕು, ಇಲ್ಲ ಮಂದಿರ ಆಗಿರಬೇಕು. ಮಂದಿರನೋ ಮಸೀದಿನೋ ತೀರ್ಮಾನಿಸೋದಕ್ಕೆ ಸಾಕ್ಷ್ಯ ಬೇಕು. ಕಟ್ಟಡ ಹಿಂದೂ ಅಥವಾ ಮುಸ್ಲಿಂ ಸ್ವರೂಪ ಹೊಂದಿರಬಹುದು. ಈ ವಿವಾದ ದೇಶದ ಎರಡು ಸಮುದಾಯಗಳನ್ನು ಬಾಧಿಸುತ್ತೆ. ವಾರಣಾಸಿ ಕೋರ್ಟು ವಿಚಾರಣೆಯನ್ನು ಆರು ತಿಂಗಳೊಳಗೆ ಮುಗಿಸಬೇಕು ಅಂತ ಅಲಹಾಬಾದ್ ಹೈಕೋರ್ಟ್ ತೀರ್ಪು ಕೊಟ್ಟಿದೆ. ಅಂತಿಮವಾಗಿ ಸಮೀಕ್ಷೆಯ ಆಧಾರದ ಮೇಲೆ ವರದಿಗಳು ಬಂದಾಗ ತೀರ್ಪು ಏನಾಗಿರುತ್ತೆ ಅನ್ನೋದು ಕುತೂಹಲ. ಯಾಕಂದರೆ ಈ ಅರ್ಜಿ ಇರೋದೇ ದೇವಸ್ಥಾನ ಮರುಸ್ಥಾಪನೆ ಆಗಬೇಕು ಅಂತ ಅರ್ಜಿಯನ್ನು ಊರ್ಜಿತ ಮಾಡಿಬಿಟ್ಟಿದ್ದಾರೆ. ಈಗ ತೀರ್ಪು ಏನಿರುತ್ತೆ ಕುತೂಹಲ ಇದೆ. ಇವರೊಂದಿಗೆ ಇವತ್ತಿನ News hour ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News. ಈಗ ಒಂದು ಸಣ್ಣ ಬ್ರೇಕ್.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.